ಹಾಕ್ತೀರಾ ಅಂದರೆ ಶಾರ್ಟ್ನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ವ್ಯೂಸ್ ಬರಬೇಕಾದ್ರೆ ಹೇಗೆಲ್ಲ ಅಪ್ಲೋಡ್ ಮಾಡಬೇಕು, ಯಾವ್ಯಾವ ಹ್ಯಾಶ್ ಟ್ಯಾಗ್ ಯೂಸ್ ಮಾಡಬೇಕು, ಮತ್ತು 3ರಿಂದ 4 ಶಾರ್ಟ್ನ ಅಪ್ಲೋಡ್ ಮಾಡ್ತೀವಿ ಅಂದರೆ ಎಷ್ಟು ಟೈಮ್ ಗ್ಯಾಪ್ ಇರಬೇಕು, ಇದು ಕಂಪ್ಲೀಟಾಗಿ ನನಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ಇದು ಕಹಿ ಅಂದ್ಕೊಂಡ್ರು ಸತ್ಯ. ತುಂಬ ಜನ ಲೇಡೀಸ್ಗಳು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾರೆ. ಏನಂದ್ರೆ 11 to 12 o'clock or 1 o'clock ಒಳಗಡೆ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ರೀಲ್ಸ್ ವೀಡಿಯೋಗಳನ್ನ ಶಾರ್ಟಾಗಿ ಕನ್ವರ್ಟ್ ಮಾಡಿ ಹಾಕ್ತೀರಿ ಅನ್ನೋದಾದರೆ ಅವರಿಗೆ ಬೆಸ್ಟ್ ಟೈಮಿಂಗ್ಸ್ ಅಂದರೆ ಬೆಸ್ಟ್ ಟೈಮಿಂಗ್ಸ್ ಅನ್ನೋದಾದರೆ 2 o'clock upload ಮಾಡ್ತೀನಿ. ಎಲ್ಲೂ 100K ಮೇಲೆ ರೀಚ್ ಪಡ್ಕೊಂಡಿದೆ. ಅದಾದಮೇಲೆ ದಿನಕ್ಕೆ 2ರಿಂದ 3ನ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ಯಾವುದೇ ರೀತಿ ಲಿಮಿಟ್ಸ್ ಇಲ್ಲ, ಬಟ್ ಅಲ್ಲಿಗೆ ಟೈಮ್ ಗ್ಯಾಪ್ ಇರಬೇಕು. ಮಿನಿಮಮ್ 2 ಇಂದ 3 ಅವರ್ಸ್ ಗ್ಯಾಪ್ ಇರಬೇಕು. ಕೂಡ ಕಂಪ್ಲೀಟ್ ಆಗಿ ನೋಡೋದಿಲ್ಲ. ಅದೇ ಟೈಮ್ 2ರಿಂದ 3 ಶಾರ್ಟ್ನ ಅಪ್ಲೋಡ್ ಮಾಡ್ತೀನಿ ಅಂದರೆ ಅವ್ರಿಗೆ ಒಳ್ಳೆ ಟೈಮಿಂಗ್ಸ್ ಯಾವುದು ಅಂದರೆ ಈ 4 timings best timings for short video upload ಮಾಡೋರಿಗೆ ನಿಜವಾಗ್ಲೂ ಒಳ್ಳೆ ಟೈಮಿಂಗ್ಸ್ ಅಂತಲೇ ಹೇಳ್ಬೋದು. ಈ ಟೈಮಿಂಗ್ಸಲ್ಲಿ ಹಾಕೋ ಎಲ್ಲ ವೀಡಿಯೋನು ಒಳ್ಳೊಳ್ಳೆ ರೀಚ್ ಪಡ್ಕೊಳ್ಳುತ್ತೆ, ಒಳ್ಳೊಳ್ಳೆ ವ್ಯೂಸ್ ಪಡ್ಕೊಳ್ಳುತ್ತೆ ಅಂತಲೇ ಹೇಳ್ತೀನಿ. ಯಾವ ಟೈಮಿಂಗ್ಸಲ್ಲಿ ಅಪ್ಲೋಡ್ ಮಾಡಿದ್ರೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ ಅಂತ ಕೇಳಿದ್ದೀರಾ. ಯಾವ ಟೈಮಲ್ಲಿ 6K watch hour complete ಆಗಿದೆ, ಬಟ್ ಆದರೂ ಮಾನಿಟೈಸೇಷನ್ ಆಗ್ತಾ ಇಲ್ಲ ಯಾಕೆ ಅಂತ ಕೇಳಿದ್ರೆ ನಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಆಗೋದಿಲ್ಲ. ಸಬ್ಸ್ಕ್ರೈಬರ್ ಇದ್ರು ಶಾರ್ಟ್ ವಿಡಿಯೋಗೆ ವ್ಯೂಸ್ ಬರುತ್ತಾ ಅಂತ ಕೇಳ್ತಾ ಇದ್ದೀರಾ. ನಿಜವಾಗಿ 200 300 ಸಬ್ಸ್ಕ್ರೈಬರ್ ಇದ್ರು ಆವಾಗ ನಾನು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದು. ನನ್ನ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಇವಾಗ ನನಗೆ 28,000 ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ನನಗೆ 28,000 ಸಬ್ಸ್ಕ್ರೈಬರ್ ಕೂಡ ನನಗೆ ಶಾರ್ಟಿಂದಾನೇ ಬಂದಿರೋವಂಥದ್ದು. ಯಾವ ಕ್ಯಾಟಗರಿ ವೀಡಿಯೋಸ್ನ ಯಾವ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಕೇಳಿಲ್ಲ.
Welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನನ್ನ ಲಾಸ್ಟ್ ಪ್ರೀವಿಯಸ್ ವೀಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಪಡ್ಕೊಂಡಿದ್ದೀನಿ. ನಿಜವಾದ ನೋಡಿದಾಗೆಲ್ಲ ತುಂಬಾ ಖುಷಿ ಆಗುತ್ತೆ ನನಗೆ. ಮೋರ್ ಓವರ್ 300 ಕಮೆಂಟ್ಸ್ನ ರಿಸೀವ್ ಮಾಡಿದ್ದೀನಿ. ಆ ಕಮೆಂಟಲ್ಲೆಲ್ಲ ನಿಜವಾಗ್ಲೂ ಒಬ್ರೊಬ್ರು ಕಂಗ್ರ್ಯಾಚುಲೇಷನ್ ಹೇಳಬೇಕಾದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಅದು ಎಲ್ಲದಕ್ಕೂ thanks ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತೀನಿ. ತುಂಬ ಜನ ತುಂಬ ರೀತಿ ಕ್ವಶನ್ಸ್ ಕೇಳಿದ್ದೀರಾ. ನಿಮ್ಮದು ಟೋಟಲ್ ಶಾರ್ಟ್ ವ್ಯೂಸ್ ಎಷ್ಟು ಅಂತಲೂ ಕೇಳಿದ್ದೀರಾ, ಶಾರ್ಟ್ನ ಹೇಗೆ ಅಪ್ಲೋಡ್ ಮಾಡೋದಂತ ಕೇಳಿದ್ದೀರಾ, ಶಾರ್ಟ್ನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಕೇಳಿದ್ದೀರಾ, ಟೈಮ್ ಗ್ಯಾಪ್ ಎಷ್ಟಿರಬೇಕು ಶಾರ್ಟ್ನ ಅಪ್ಲೋಡ್ ಮಾಡಬೇಕಾದ್ರೆ ಅಂತ ತುಂಬ ರೀತಿ ಕ್ವಶನ್ಸ್ನ ಕೇಳಿದ್ದೀರಾ. ಆ ಕ್ವಶನ್ಸ್ಗೆಲ್ಲ ನಾನು ಖಂಡಿತ ಇದೇ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಜೊತೆಗೆ ತುಂಬ ವೆರೈಟೀಸ್ ಆಫ್ ಕ್ವಶನ್ಸ್ನ ನೀವು ಕೇಳ್ತಾ ಇದ್ದೀರಾ. ಸೊ ಅದನ್ನೆಲ್ಲ ನಾನು ಒಂದೇ ವಿಡಿಯೋದಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ. ಒಂದೊಂದೇ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಶಾರ್ಟ್ ಬಗ್ಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಅಂದರೆ ಶಾರ್ಟ್ನ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು, ವ್ಯೂಸ್ ಬರಬೇಕಾದ್ರೆ ಹೇಗೆಲ್ಲ ಅಪ್ಲೋಡ್ ಮಾಡಬೇಕು, ಯಾವ್ಯಾವ ಹ್ಯಾಶ್ ಟ್ಯಾಗ್ ಯೂಸ್ ಮಾಡಬೇಕು, ಮತ್ತು 3ರಿಂದ 4 ಶಾರ್ಟ್ನ ಅಪ್ಲೋಡ್ ಮಾಡ್ತೀವಿ ಅಂದರೆ ಎಷ್ಟು ಟೈಮ್ ಗ್ಯಾಪ್ ಇರಬೇಕು, ಇದು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಬಿಗಿನರ್ಸ್ಗೆ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ತುಂಬ ಜನ ಲೇಡೀಸ್ಗಳು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾರೆ. ಏನಂತಂದರೆ ಅವರ ಡೇ ರೊಟೀನ್ಗಳನ್ನ ಮಿನಿ ವ್ಲಾಗ್ ಆಗಿ ಕನ್ವರ್ಟ್ ಮಾಡಿ ಅವರು ಯೂಟ್ಯೂಬ್ ಶಾರ್ಟ್ಸ್ಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಅವರಿಗೆ ಒಳ್ಳೆ ಟೈಮಿಂಗ್ಸ್ ಅಂದರೆ 11 to 12 o'clock or 1 o'clock ಒಳಗಡೆ ಅಪ್ಲೋಡ್ ಮಾಡಿ. ಯಾಕಂದರೆ ಲೇಡೀಸ್ಗಳೇ ಜಾಸ್ತಿ ಮಿನಿ ವ್ಲಾಗ್ಗಳನ್ನ ನೋಡುವಂಥದ್ದು. ಸೊ ಅವ್ರು ಫ್ರೀ ಆಗೋ ಟೈಮಿಂಗ್ಸೇ 11 to 1 o'clock ಒಳಗಡೆ ಫ್ರೀ ಆಗ್ತಾರೆ. ಆವಾಗ ಅವರು ಫೋನ್ ಯೂಸ್ ಮಾಡಬೇಕಾದ್ರೆ ನಿಮ್ಮ ವೀಡಿಯೋಸ್ಗಳು ಬಂದರೆ ಖಂಡಿತ ಅವ್ರು ಪೂರ್ತಿಯಾಗಿ ನೋಡ್ತಾರೆ. ಜೆಂಟ್ಸ್ ಎಲ್ಲ ಅಷ್ಟಾಗಿ ಮಿನಿ ವ್ಲಾಗ್ಸ್ಗಳನ್ನ ನೋಡೋದಿಲ್ಲ. ಸೊ ಲೇಡೀಸ್ಗಳು ಯಾರೇ ಆದರೂ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀರಾ ಅನ್ನೋದಾದರೆ ದಯವಿಟ್ಟು 1 o'clock ಒಳಗಡೆ ಅಪ್ಲೋಡ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ರೀಲ್ಸ್ ವೀಡಿಯೋಗಳನ್ನ ಶಾರ್ಟಾಗಿ ಕನ್ವರ್ಟ್ ಮಾಡಿ ಹಾಕ್ತೀರಿ ಅನ್ನೋದಾದರೆ ಅವ್ರಿಗೆ ಬೆಸ್ಟ್ ಟೈಮಿಂಗ್ಸ್ ಅಂದರೆ 10 o'clock ಅಂತ ಹೇಳ್ಬೋದು. 10ರಿಂದ 11 o'clock, 9:30ಯಿಂದ 11 o'clockಗೆ ಅಪ್ಲೋಡ್ ಮಾಡಿದ್ರೆ ಅವ್ರಿಗೆ ಒಳ್ಳೆ ವ್ಯೂಸ್ ಪಡ್ಕೊಳ್ಳುತ್ತೆ. ಯಾಕೆ ಅಂತಂದರೆ ರೀಲ್ಸ್ ಮಾಡೋದು, ರೀಲ್ಸ್ನ ತುಂಬ ಜನ ನೋಡ್ತಿರ್ತಾರೆ, ತುಂಬ ಜನ ಟ್ರಾವೆಲ್ ಮಾಡ್ತಿರ್ತಾರೆ, ಆಫೀಸ್ಗಾಗಿರ್ಬೋದು, ಕಾಲೇಜ್, ಸ್ಕೂಲ್ ಏನಾದರೂ ಆಗಿರ್ಬೋದು, ಟ್ರಾವೆಲ್ ಮಾಡಬೇಕಾದ್ರೆ ಕಂಪ್ಲೀಟಾಗಿ ನೋಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಬೆಸ್ಟ್ ಟೈಮಿಂಗ್ಸ್ ಅನ್ನೋದಾದರೆ 9 to 10:30 ಅಥವಾ 11 o'clock. ಅದಾದಮೇಲೆ ಅಪ್ಲೋಡ್ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲ ಬ್ಯುಸಿ ಆಗೋಗ್ತಾರೆ. ನೆಕ್ಸ್ಟ್ ಬಂದು 2 o'clock timings. ನಿಜವಾದ ಬೆಸ್ಟ್ ಬೆಸ್ಟ್ ಟೈಮಿಂಗ್ಸ್ ಅನ್ನೋದಾದರೆ 2 o'clock. ನಾನು ಎವ್ರಿ ಡೇ 2 o'clockಲ್ಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೀಡಿಯೋನೂ 100K ಮೇಲೆ ರೀಚ್ ಪಡ್ಕೊಂಡಿದೆ. 2 o'clockಲ್ಲಿ ಎಷ್ಟು ಜನ ಫ್ರೀ ಆಗ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಪ್ರತಿಯೊಂದು ವೀಡಿಯೋ ಕೂಡ ಒಳ್ಳೊಳ್ಳೆ ರೀಚ್ ಪಡ್ಕೊಂಡಿದೆ, ಒಳ್ಳೊಳ್ಳೆ ವ್ಯೂಸ್ ಪಡ್ಕೊಂಡಿದೆ. ಸೊ ನಾನು ಎವ್ರಿ ಡೇ 2 o'clockಗೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬೋದು. ನೀವು ಕೂಡ ಅಥವಾ 10, 10:30, 11 o'clock ಒಳಗಡೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ 2 o'clockಲ್ಲಿ ಅಪ್ಲೋಡ್ನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ದಿನಕ್ಕೆ 2ರಿಂದ 3 ಶಾರ್ಟ್ಸ್ನ ಅಪ್ಲೋಡ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಅಪ್ಲೋಡ್ ಮಾಡ್ಬೋದು. ಇಲ್ಲಿಗೆ ಯಾವುದೇ ಲಿಮಿಟ್ಸ್ ಇಲ್ಲ. ನೀವು 2ರಿಂದ 3 ಅಲ್ಲ, 300 ಶಾರ್ಟ್ಸ್ ಕೂಡ ಶೇರ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಆದಂಥ ಲಿಮಿಟ್ಸ್ ಇಲ್ಲ. ಬಟ್ ಅಲ್ಲಿಗೆ ಟೈಮ್ ಗ್ಯಾಪ್ ಇರಬೇಕು. ನೀವು ಶೇರ್ ಮಾಡ್ಕೋಬೋದು ಅಂತ ಹೇಳಿ back to back, back to back share ಮಾಡೋ ಹಾಗೆ ಇರೋದಿಲ್ಲ. ನೀವು ಒಂದು ವೀಡಿಯೋ ಶೇರ್ ಮಾಡ್ತು ಅಂದರೆ ಅಲ್ಲಿ ಇನ್ನೊಂದು ವೀಡಿಯೋ ಶೇರ್ ಮಾಡೋಕ್ಕೆ ಮಿನಿಮಮ್ 2 ಇಂದ 3 ಅವರ್ಸ್ ಗ್ಯಾಪ್ ಇರಬೇಕು. ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡ್ತಾ ಹೋದರೆ ಯಾವ ವೀಡಿಯೋನೂ ಕೂಡ ತುಂಬ ಜನಕ್ಕೆ ರೀಚ್ ಆಗೋದಿಲ್ಲ, ಯಾರು ಕೂಡ ಕಂಪ್ಲೀಟಾಗಿ ನೋಡೋದಿಲ್ಲ. ಅದೇ ಟೈಮ್ ಗ್ಯಾಪ್ ಗ್ಯಾಪ್ ಕೊಡ್ತು ಅಂದರೆ ಒಳ್ಳೆ ರೀಚ್ ಪಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ದಿನಕ್ಕೆ 2ರಿಂದ 3 ಶಾರ್ಟ್ನ ಅಪ್ಲೋಡ್ ಮಾಡ್ತೀನಿ ಅಂದರೆ ಅವ್ರಿಗೆ ಒಳ್ಳೆ ಟೈಮಿಂಗ್ಸ್ ಯಾವುದು ಅಂದರೆ ಬೆಳಗ್ಗೆ 9:30ಗೆ ಒಂದು ಅಪ್ಲೋಡ್ ಮಾಡಿ, ಅದಾದಮೇಲೆ 12 o'clock ಒಂದು ಅಪ್ಲೋಡ್ ಮಾಡಿ, ಅದಾದಮೇಲೆ 2 or 2:30 ಒಳಗಡೆ ಒಂದು ಅಪ್ಲೋಡ್ ಮಾಡಿ, 4 ಶೇರ್ ಮಾಡ್ತೀರಾ ಅಂದರೆ 5 o'clock ಒಳಗಡೆ ಒಂದು ಅಪ್ಲೋಡ್ ಮಾಡಿ. ಈ 4 timings best timings for short video upload ಮಾಡೋರಿಗೆ ನಿಜವಾಗ್ಲೂ ಒಳ್ಳೆ ಟೈಮಿಂಗ್ಸ್ ಅಂತಲೇ ಹೇಳ್ಬೋದು. ಈ ಟೈಮಿಂಗ್ಸಲ್ಲಿ ಹಾಕೋ ಎಲ್ಲ ವೀಡಿಯೋನು ಒಳ್ಳೊಳ್ಳೆ ರೀಚ್ ಪಡ್ಕೊಳ್ಳುತ್ತೆ, ಒಳ್ಳೊಳ್ಳೆ ವ್ಯೂಸ್ ಪಡ್ಕೊಳ್ಳುತ್ತೆ ಅಂತಲೇ ಹೇಳ್ತೀನಿ. ಯಾವ ಟೈಮಿಂಗ್ಸಲ್ಲಿ ಅಪ್ಲೋಡ್ ಮಾಡಿದ್ರೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ ಅಂತ ಕೇಳಿದ್ದೀರಾ. ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಿದ್ರು ಸಬ್ಸ್ಕ್ರೈಬರ್ ಆಗ್ತಾರೆ. ಬಟ್ ನಿಮ್ಮ ವೀಡಿಯೋ ಎಷ್ಟು ಜನಕ್ಕೆ ರೀಚ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಸಬ್ಸ್ಕ್ರೈಬರು. ನಿಮ್ಮ ವೀಡಿಯೋ ಒಂದು 100K reach ಆಗಿದೆ ಅಂದರೆ ಅಲ್ಲಿ 1000 ಸಬ್ಸ್ಕ್ರೈಬರ್ ಅವರು ಕಂಪ್ಲೀಟಾಗಿ ನಿಮಗೆ ಹಾಕ್ತಾರೆ ಅಂತ ಹೇಳ್ಬೋದು. ನೀವು ಸಬ್ಸ್ಕ್ರೈಬರ್ನ ಥಾಟಲ್ಲಿ ಇಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅಂದರೆ ನಿಮಗೆ 2:30 ಆರ್ 3:30 ಒಳ್ಳೆ ಟೈಮಿಂಗ್ಸ್ ಅಂತ ಹೇಳ್ಬೋದು. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇರೋದ್ರಿಂದ ನಿಮ್ಮ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಆ್ಯಂಡ್ ಶಾರ್ಟ್ ವೀಡಿಯೋಯಿಂದ ಮೇಡಮ್, ನನಗೆ ಶಾರ್ಟ್ ವೀಡಿಯೋದಲ್ಲಿ 6K watch hour complete ಆಗಿದೆ, ಬಟ್ ಆದರೂ ಮಾನಿಟೈಸೇಷನ್ ಆಗ್ತಾಯಿಲ್ಲ, ಯಾಕೆ ಅಂತ ಕೇಳಿದ್ದೀರಾ. ಇದು ಬೆಸ್ಟ್ ಕ್ವಶನ್ ಅಂತಲೇ ಕೇಳ್ಬೋದು. ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರಾ. ಶಾರ್ಟಿಂದ ಕೌಂಟ್ ಆಗುವಂಥ ಯಾವುದೇ ವಾಚ್ ಅವರ್ಸ್ ಕೂಡ ನಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಆಗೋದಿಲ್ಲ. ಹೌದು, ಇದು ಕಹಿ ಅಂದ್ಕೊಂಡ್ರು ಸತ್ಯ. ಶಾರ್ಟಿಂದ ಎಷ್ಟೇ ವಾಚ್ ಅವರ್ ಕಂಪ್ಲೀಟ್ ಆದರೂ ಅದು ನಮ್ಮ ಮಾನಿಟೈಸೇಷನ್ಗೆ ಆಗೋದಿಲ್ಲ. ನಮ್ಮ ಲಾಂಗ್ ವಿಡಿಯೋಯಿಂದ ಎಷ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರುತ್ತೋ ಅಷ್ಟೇ ವಾಚ್ ಅವರ್ಸ್ನ ಯೂಟ್ಯೂಬ್ ಅವರು ಕೌಂಟ್ ತೊಗೊಳ್ಳೋವಂಥದ್ದು. ಶಾರ್ಟಿಂದ ಯಾವುದೇ ಆದಂಥ ವಾಚ್ ಅವರ್ನ ಅವ್ರು ಕೌಂಟ್ ತೊಗೊಳ್ಳಲ್ಲ. ಶಾರ್ಟಿಂದ ಕೌಂಟ್ ತೊಗೊಳ್ಳೋದು ಓನ್ಲಿ ವ್ಯೂಸ್ನ ಮಾತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಶಾರ್ಟಿಂದ ಯಾವುದೇ ಆದಂಥ ವಾಚ್ ಅವರ್ ಕಂಪ್ಲೀಟ್ ಆದರೂ ಅದು ನಿಮ್ಮ ಮಾನಿಟೈಸೇಷನ್ಗೆ ಯೂಸ್ ಆಗೋದಿಲ್ಲ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಶಾರ್ಟಿಂದ ಯೂಸ್ ಆಗುವಂಥದ್ದು ಏನಂದರೆ ವ್ಯೂಸ್ ಚೆನ್ನಾಗಿ ಬರುತ್ತೆ, ಅದರಿಂದ ಸಬ್ಸ್ಕ್ರೈಬರ್ ಆಗ್ತಾರೆ, ನಿಮ್ಮ ವಿಡಿಯೋ ಎಂಗೇಜಿಂಗ್ ಆಗಿರುತ್ತೆ, ನಿಮ್ಮ ಲಾಂಗ್ ವಿಡಿಯೋ ನೋಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಶಾರ್ಟ್ ವಿಡಿಯೋ ಅಷ್ಟೇ. ಅದು ಬಿಟ್ಟು ಅಂದರೆ ವಾಚ್ ಅವರ್ಗೆ ಇದು ಯಾವುದೇ ಆದಂಥ ಎಫೆಕ್ಟ್ ಆಗೋದಿಲ್ಲ. ನೆಕ್ಸ್ಟ್ ಬಂದು 0 ಸಬ್ಸ್ಕ್ರೈಬರ್ ಇದ್ದರು ಶಾರ್ಟ್ ವಿಡಿಯೋಗೆ ವ್ಯೂಸ್ ಬರುತ್ತಾ ಅಂತ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ಇದು ಒಳ್ಳೆ ಕ್ವಶನ್ ಅಂತಲೇ ಹೇಳ್ಬೋದು. ಖಂಡಿತ ನನಗೂ ಕೂಡ 200 300 ಸಬ್ಸ್ಕ್ರೈಬರ್ ಇದ್ದರು. ಆವಾಗ ನಾನು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದು. ನನ್ನ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಇವಾಗ ನನಗೆ 28,000 ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ನನಗೆ 28,000 ಸಬ್ಸ್ಕ್ರೈಬರ್ ಕೂಡ ನನಗೆ ಶಾರ್ಟಿಂದಾನೇ ಬಂದಿರೋ ಅಂಥದ್ದು. ಇದರಲ್ಲಿ ಯಾವುದೇ ಆದಂಥ ಅನುಮಾನ ಬೇಡ. ನೀವು 0 ಸಬ್ಸ್ಕ್ರೈಬರ್ ಇದ್ದರು ಅಥವಾ 100 ಸಬ್ಸ್ಕ್ರೈಬರ್ ಇದ್ದರು ಇಲ್ಲ 10 ಸಬ್ಸ್ಕ್ರೈಬರ್ ಇದ್ದರು ನೀವು ಆರಾಮಾಗಿ ಶಾರ್ಟ್ನ ಅಪ್ಲೋಡ್ ಮಾಡಿ, ಒಳ್ಳೊಳ್ಳೆ ವ್ಯೂಸ್ ಬರುತ್ತೆ, ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಹಾಕ್ತಾರೆ. ನೆಕ್ಸ್ಟು ಯಾವ ಕ್ಯಾಟಗರಿ ವೀಡಿಯೋಸ್ನ ಯಾವ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಕೇಳಿದ್ದೀರಾ. ನಾನು ಆಗಲೇ ಹೇಳ್ದಂಗೆ ನೀವು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂದರೆ ಜಾಸ್ತಿ ನೋಡೋವಂಥದ್ದು ಮಿನಿ ವ್ಲಾಗ್ಸ್ಗಳನ್ನ ಲೇಡೀಸ್ ಆಗಿರೋದ್ರಿಂದ ಲೇಡೀಸ್ಗಳು ಯಾವ ಟೈಮಲ್ಲಿ ಫ್ರೀ ಆಗಿರ್ತಾರೆ, ಹೌಸ್ ವೈಫ್ಗಳಾಗಿರ್ಬೋದು, ಕಾಲೇಜ್ ಗರ್ಲ್ಸ್ ಆಗಿರ್ಬೋದು, ಯಾವ ಟೈಮಲ್ಲಿ ಫ್ರೀ ಆಗಿರ್ತಾರೆ ಅನ್ನೋದು ನಿಮಗೆ ಒಂದು ಥಾಟ್ ಬಂದುಬಿಡುತ್ತೆ. ಈ ಟೈಮಲ್ಲಿ ನೀವು ಫ್ರೀ ಆಗಿರ್ತಾರೆ ಅಂತ ಹೇಳಿ ಆ ಟೈಮಲ್ಲಿ ನೀವು ಅಪ್ಲೋಡ್ ಮಾಡೋವಂಥದ್ದು. ಪರ್ಫೆಕ್ಟ್ ಟೈಮಿಂಗ್ಸ್ ಬೇಕು ಅಂದರೆ 11 to 1 o'clock ಒಳಗಡೆ ಅಪ್ಲೋಡ್ ಮಾಡಿ. ನೀವು ರೀಲ್ಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ ಅನ್ನೋದಾದರೆ 9:30ಯಿಂದ 6 o'clockವರೆಗೂ ಒಳ್ಳೆ ಟೈಮಿಂಗ್ಸ್ ಇದೆ, ಯಾವಾಗ ಬೇಕಾದರೂ ಅಪ್ಲೋಡ್ ಮಾಡ್ಬೋದು. ಪರ್ಫೆಕ್ಟ್ ಟೈಮಿಂಗ್ಸ್ ಅಂದರೆ 10:30 to 11 o'clock, 2:30 to 3 o'clock ಈ ಟೈಮಲ್ಲಿ ಅಪ್ಲೋಡ್ ಮಾಡೋದ್ರಿಂದ ವ್ಯೂಸ್ ತುಂಬಾ ಚೆನ್ನಾಗಿ ಬರುತ್ತೆ. ಶಾರ್ಟಿಂದ ಹಾಗೂ ಸಬ್ಸ್ಕ್ರೈಬರ್ನ ಕೌಂಟ್ ಮಾಡುತ್ತಾ ಯೂಟ್ಯೂಬ್ ಅಂತ ಕೇಳಿದ್ದೀರಾ. ಹೌದು, ಖಂಡಿತ ಕೌಂಟ್ ಮಾಡುತ್ತೆ. ಶಾರ್ಟಿಂದ ಬರುವಂಥ ವಾಚ್ ಟೈಮ್ನ ಮಾತ್ರ ಯೂಟ್ಯೂಬ್ ಕೌಂಟ್ ತೊಗೊಳ್ಳೋದಿಲ್ಲ, ಸಬ್ಸ್ಕ್ರೈಬರ್ನ ಕೌಂಟ್ ತೊಗೊಳುತ್ತೆ. ಇದ್ರಲ್ಲಿ ಯಾವುದೇ ಆದಂಥ ಅನುಮಾನ ಬೇಡ, ಆರಾಮಾಗಿ ಶಾರ್ಟ್ನ ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ಶಾರ್ಟಿಂದನೂ ಕೂಡ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಬೋದಾ? ಎಸ್. ಹೇಗೆ ಅಂತೀರಾ? ಹೇಗೆ ಅಂದರೆ ಶಾರ್ಟ್ನ ಅಪ್ಲೋಡ್ ಮಾಡಬೇಕಾದ್ರೆ ಕೆಳಗಡೆ ಒಂದು ಟ್ಯಾಗ್ ಇರುತ್ತೆ, ಏನಂದರೆ ರಿಲೇಟೆಡ್ ವೀಡಿಯೋಸ್ ಅಂತ ಹೇಳಿ. ಅಲ್ಲಿ ನಿಮಗೆ ಯಾವ ವಿಡಿಯೋ ಜಾಸ್ತಿ ರೀಚ್ ಪಡ್ಕೋಬೇಕು, ಯಾವ ವೀಡಿಯೋಸ್ನ ಆಡಿಯನ್ಸ್ಗೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ವಿಡಿಯೋನ ಟ್ಯಾಗ್ ಮಾಡಿ. ಟ್ಯಾಗ್ ಮಾಡಿ ಶಾರ್ಟ್ನ ಪೋಸ್ಟ್ ಮಾಡಿದಾಗ ಶಾರ್ಟ್ನ ನೋಡೋ ಪ್ರತಿ 100 ಮೆಂಬರ್ಸಲ್ಲಿ 2 ಮೆಂಬರ್ಸ್ ಆದರೂ ನಿಮ್ಮ ಲಾಂಗ್ ವೀಡಿಯೋಸ್ನ ನೋಡ್ತಾರೆ. ನಿಮ್ಮ ಶಾರ್ಟ್ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇತ್ತು ಅಂದರೆ ಖಂಡಿತ ಅವರು ಲಾಂಗ್ ವೀಡಿಯೋಸ್ಗೆ ಹೋಗಿ ನಿಮ್ಮ ಲಾಂಗ್ ವೀಡಿಯೋಸ್ನ ನೋಡ್ತಾರೆ, ಜೊತೆಗೆ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ. ಸೊ ಶಾರ್ಟಿಂದನೂ ಕೂಡ ನಾವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ಅದೆಲ್ಲ ನಮ್ಮ ಕೈಯಲ್ಲಿರುತ್ತೆ. ಶಾರ್ಟ್ ವೀಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತು ಅಂದರೆ ಅವ್ರು ಖಂಡಿತ ಲಾಂಗ್ ವೀಡಿಯೋನ ನೋಡೇ ನೋಡ್ತಾರೆ. ಇದಾಗಿತ್ತು ಶಾರ್ಟ್ಗೆ ಸಂಬಂಧಪಟ್ಟಿರೋಂತಹ ವೀಡಿಯೋಸು. ಇದು ಎಲ್ಲರಿಗೂ ಹೆಲ್ಪ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.